I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit. I got no love
ಕಾಡ್ ಐತಲ್ಲ, ಈ ಕಾಡ್ ಒಳಗ ಒಂದ್ ಮನಿ ಐತಿ. ಈ ಮನಿಯೊಳಗ್ ಹೋಗಿ ನೋಡೋಣ. ಸೊ ಫ್ರೆಂಡ್ಸ್ ನೋಡ್ಬೋದು, ಈ ಚಾಕ್ಲೇಟ್ ತಗೊಂಡಿವಿ, ನಾಳೆ ಕಂಪ್ನ್ಯಾಗ ಕೊಡೋಣ ಅಂತ. ಎಲ್ಲಾರು ಎಲ್ಲ ಕಾಯ್ತಿರ್ತಾರ, ಹ್ಯಾಪಿ birthday ಕೃಷ್ಣ. ಇಲ್ಲಿಂದ ಯಾರು ಬರತ್ತಾರೆ ನೋಡೋಣ. ಒಂದ್ ಕಾರ್ ಬಂತು, ಅಷ್ಟಾದ್ರೂ ಪಾಸ್ ಆಗ್ತೀವಿ. ಪಾಸ್ ಆಗು ನೋಡ್ಬೋದು ಅಣ್ಣ ಮೊಬೈಲ್ ನೋಡ. ನಮಸ್ಕಾರ ಹರೇ ಕೃಷ್ಣ ಸ್ನೇಹಿತರೆ, ಇವತ್ತು ನನ್ನ ಜನ್ಮದಿನ. ಆ ದಿನದ ಆಚರಣೆ ಹೇಗಿರುತ್ತೆ ಏನಿಲ್ಲ ಈ ಬ್ಲಾಗ್ದಲ್ಲೆಲ್ಲ ತೋರ್ಸೋದು ಸ್ನೇಹಿತರೆ, ತಾವೆಲ್ಲ ನೋಡತ್ರಿ. ಇವತ್ತಿಗೆಲ್ಲ ಎಲ್ಲಿ ಹೊಂಟಿವಿ ಅಂದ್ರ ನಾವು ಗೋಮಾತೆ ಗೋಶಾಖೆ ಹೊಂಟಿವಿ. ಎದಕ್ಕಂದ್ರ ನಮ್ birthday ಸ್ವಲ್ಪ ಸ್ಪೆಷಲ್ ಆಗಿ ಆಚರಣೆ ಮಾಡ್ತೀವಿ ನಾವು. ಅದ್ ಹೆಂಗ್ ಆಚರಣೆ ಮಾಡ್ತೀವಿ ಹೆಂಗಿಲ್ಲ ಅಂತೇಳಿ ಈ ಬ್ಲಾಗ್ದಾಗ ತೋರಿಸ್ತೀನಿ. ತಾವು ಈ ಬ್ಲಾಗ್ ಕೊನೆವರೆಗೂ ನೋಡ್ತಾ ಇರಿ. ಮತ್ತೆ ಇಲ್ಲೇ ಮಾತಾಡ್ಕೊಂತ ನಿಲ್ಲೋದ್ ಬೇಡ, ಹೋಗೋನು ಬರ್ರಿ ಸ್ನೇಹಿತರೆ. ಮತ್ತೆ ಈ ವರ್ಷದ ಹುಟ್ಟುಹಬ್ಬ ಹೇಗಿರ್ತದೆ ಅಂತ ಹೋಗಿ ನೋಡೋಣ ಅಂತ ಬರ್ರಿ. ನಾವ್ ಎಲ್ಲಿ ಹೊಂಟಿವಿ ಅಂದ್ರ ಪಾಪ ಅಜ್ಜಾರ್ ಮಗ ಇಲ್ಲಿ ಎಲ್ಲಿ ಬಾಗೇವಾಡಿ ಅಲ್ಲ, ವಿಧಾನಸೌಧ ಕಡೆ ಹೋಗ್ನ. ವಿಧಾನಸೌಧ ಹಾ ಬೇಡ. ಮತ್ತೆ ಆರಾಮ ನಡ್ರಿ, ಬಾಯ್. ಬೆಳಗಾವಿ ನಡ್ರಿ. ಪಾಪ ಅವ್ರ ಬಾಗೇವಾಡಿ ಹೋಗ್ಬೇಕಂತಾರೆ, ನಾನು ಅಲ್ಲಿ ಮಠ ಹೋಗಲ್ಲ, ಅದಕ್ಕ ಅವ್ರಿಗೆ ಕರ್ಕೊಂಡ್ ಆಗಿಲ್ಲ. ಈಗ ನಾವ್ ಒಬ್ರು ಹೋಗೋಣ. ಸರ್ ಇಲ್ಲಿ ಗೋ ಶಾಖೆ ರೀ, ಗೋ ಶಾಖೆ, ಆ ಗೋಮಾತೆ ರೀ, ಗೋಮಾತೆ ಶಾಖೆ ಐತ್ಲಾ? ಹೌದ್ರಿ, ಓಕೆ
कौन है ये लोग? कहां से आते हैं ये?
ಬನ್ನಿ ಬರ್ರಿ. ಅವ್ರಿಗೂ ಗೊತ್ತಿಲ್ಲ ಅಂತ ನಾವೊಂದ್ ಸ್ವಲ್ಪ ಆ ಕಡೆ ಕೇಳಿ ನೋಡೋಣ ಅಂತ. ಯಾಕಂದ್ರೆ ನಾನು ಒಂದೇ ಸಲ ಬಂದಿದ್ನಿ, ಸ್ವಲ್ಪ ನನಗೂ ನೆನಪು ಹಾರೈತಿ. ಮಳಿ ಒಂದ್ ಬರಾಕ್ ಸ್ಟಾರ್ಟ್ ಆಗೈತಿ, ನೋಡೋಣ ಅಂತ. ಅವು ನೋಡತ್ರಿ ಎಷ್ಟ್ ಚಲೋ ಅನ್ಸತೈತ್ಲ ಇಲ್ಲಿ ನಮಗೆಲ್ಲ. ಓ ಮಾಮ, ಗೋಮಾತಾ ಗೋಚ ಗೋ ಶಾಖಾ ಗೋಮಾತಾ ಗೋಮಾತೆ ಶಾಖಾ ಐತ್ಲಾ, ಅದೆಲ್ಲ ಐತಿ. ಹಾ ಗೋಶಾಲ ಇಲ್ಲಿ ಮುಂದೆ ಹೋದ್ರೆ ಐತ್ರಿ. ಇಲ್ಲೆಲ್ಲ ಇಲ್ಲೆಲ್ಲ ಒಂದ್ ಕಿಲೋಮೀಟರ್. ಹಾ ಇಲ್ಲಿ ಒಂದ್ ಕಿಲೋಮೀಟರ್ ಅಂತ, ಒಂದ್ ಕಿಲೋಮೀಟರ್ ಹೋಗೋಣಂತ, ಮತ್ತೆ ನೋಡೋಣ ಅಂತ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸರ, ಗೋಶಾಲೆ ಎಲ್ಲೈತ್ರಿ? ಇಲ್ಲಿ ಇಲ್ಲೇ ಮುಂದೆ ಐತ್ರಿ. ಇಲ್ಲೇ ಬಂದು ನೋಡ್ರಿ, ಇದು ಗೋಶಾಲೆ, ಭಗವಾನ್ ಮಹಾವೀರ್ ಗೋಶಾಲಾ ಬೆಳಗಾಂ ಅಂತೇಳಿ. ಬರ್ರಿ ಒಳಗ್ ಹೋಗೋಣಂತ ನೋಡೋಣಂತ. ಯಾರು ಅದಾರೋ ಇಲ್ಲ ಗೊತ್ತಿಲ್ಲ, ಹೋಗೋಣಂತ ನೋಡೋಣಂತ. ಇಲ್ಲೆಲ್ಲ ಬಾಳೆಹಣ್ಣು ಅದಾವ. ದೇವ್ರು ನೋಡ್ಬೋದು, ಸ್ವಲ್ಪ ಕೆಲಸ ನಡೆಯತೈತಿ. ಎಲ್ಲ ಇಲ್ಲೇ ಗೋಮಾತೆ ಇರ್ತಾವ. ಹೋದ ವರ್ಷ ಇದ್ಲ ಇಲ್ಲೆಲ್ಲ ಹಾಕಿದ್ದು, ಆದ್ರೆ ಈಗಿತ್ಲ ಒಳಗ್ ಹೋಗ್ಬೇಕ. ಒಳಗ್ ಹೊಂಟೀವಿ, ಹೋಗೋಣಂತ ಮತ್ ನೋಡೋಣಂತ. ಇಷ್ಟೆಲ್ಲ ಬಾಳೆಹಣ್ಣು ತಂದಿದ್ದೈತಿ ಹಾಕೊಂಡ್. ಇಲ್ಲ ಸ್ವಲ್ಪ ಕೆಲಸ ನಡೆಯತೈತಿ ನೋಡ್ಬೋದು. ಈ ರೀತಿ ಐತಿ ಗೋಶಾಲೆ. ಅಣ್ಣ, ಇದಕ್ಕ ಗೋಶಾಲೆನೂ ಅಂತ ಕರಿಬೋದು, ಗೋಶಾಖೆನೂ ಅಂತ ಕರಿಬೋದ್ಲಾ? ಎರಡು ಕರಿಬೋದ್ಲಾ? ನಾ ಗೋಶಾಖೆನೂ ಅನ್ನತ್ನಿ, ಗೋಶಾಲೆನೂ ಅನ್ನತ್ನಿ. ಅದಕ್ಕೆ ಒಂದ್ಸಲ ಕನ್ಫರ್ಮೇಶನ್ ಮಾಡ್ಕೊಂಡಿನ. ಸ್ವಲ್ಪ ಕೆಲಸ ನಡೆಯತೈತಿ ಇಲ್ಲಿ. ಫ್ರೆಂಡ್ಸ್, ಸ್ನೇಹಿತರೆ, ಈಗ ಗೋಶಾಖೆಗೆ ಬಂದೀವಿ. ಗೋಮಾತೆ ಎಲ್ಲ ಆ ಕಡೆ ಅದಾವ. ಮತ್ತೆ ಐತ್ಲಾ ಈಗ ನಾವ್ ಒಂದ ಹೊರಗೆ ತಗೊಂಡಿವಿ. ಆ ಹೊರಗೆ ಐತ್ಲ ಒಂದ್ ಪೂಜೆ ಮಾಡಿ ಎಲ್ಲ ಒಳಗೆ ಹೋಗೋಣಂತ. ಮತ್ತ ಬರ್ರಿ ಒಂದು ಪೂಜೆ ಮಾಡೋಣಂತ. ನೀವು ಹೋಗೋದು ಇದೆಲ್ಲ ತಂದಿದ್ದೈತಿ, ಹಾರ ಹಾಕಿ ಇದನ್ ಕಡೆ ಹಚ್ಚಿ ಎಲ್ಲ ಪೂಜೆ ಮಾಡೋಣಂತ. ಬನ್ನಿ ಪ್ರಭು, ಎಲ್ಲ ಐತ್ಲ ಹಾರ ಎಲ್ಲ ಹಾಕಿ ನೋಡೋಣಂತ.
Govind Jai Jai Gopal Jai Jai.
Never slow up, no I don't take shit. I got no love for the fakeness.
ಬರೀ ಬಾಳೆಹಣ್ಣು ತಿನ್ಸೋಂತ ಪಾಪ ಹಸುವಾಗಿರ್ಬೇಕ, ಭಾಳ ಹಠ ಮಾಡತೈತಿ.
If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it.
ಈಗ ಬರ್ರಿ ಸ್ನೇಹಿತರೆ, ಎಲ್ಲ ಹಸುಗಳ ಪೂಜೆ ಆಯ್ತು.
I got
ಈಗ ಬಾಳೆಹಣ್ಣೆಲ್ಲ ತಂದಿದ್ದೀವಿ. ಎಲ್ಲ ಬಾಳೆಹಣ್ಣು ತೊಗೊಂಡ ಇಲ್ಲೇ ಪಕ್ಕದಲ್ಲಿ ಗೋಶಾಲೆ ಇದೆ. ಮತ್ತು ಇದೇ ಹಸುವಿಗೆ ನಾವು ಇಷ್ಟ ಮಟ್ಟ ಪೂಜೆ ಮಾಡಿದ್ದು. ಮತ್ತು ಇಲ್ಲಿ ನೋಡ್ಬೋದು ಹೆಂಗೆ ಹಸುಗಳಿದ್ದಾವೆ, ಎಲ್ಲ ತಿಂತಿದ್ದಾವೆ. ಪಾಪ ಈ ಹಸುವಿಗೆ ಆರಾಮಿಲ್ಲ ಅಂತ ಆದಷ್ಟು ಬೇಗ ಈ ಹಸು ಆರಾಮಾಗಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೋತೀನಿ. ಜೈ ಗೋಮಾತಾ. ಮತ್ತು ನೋಡ್ಬೋದು ಇಲ್ಲೇ ಎಲ್ಲ ಹಸುಗಳು ಇರುವುದು. ವಾವ್, ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾಗಿವೆ ಈ ಹಸುಗಳು. ವಾವ್, ಇದು ನೋಡಿ ಎಷ್ಟು ಮರಿ ಚಲೋ ಇದೆ.
ಪಾಪ ಹಸು. ಮತ್ತೆ ಬರ್ರಿ ಹೋಗೋಣ ನಾವು. ಇಲ್ಲೇ ಮತ್ತೆ ಪಕ್ಕದಲ್ಲೇ ಇಲ್ಲ ಇದೇ ಥರ ಮತ್ತೊಂದು ಗೋಶಾಲೆ ಇದೆ. ಮತ್ತು ಇಲ್ಲಿಂದ ನಾವು ಗೋಮಾತೆಗಳಿಗೆ ಎಲ್ಲ ಬಾಳೆಹಣ್ಣು ಹಾಕೋದು ಆರಂಭ ಮಾಡಿದೆವು. ಮತ್ತು ಇವರು ವಿಠಲ್ ಅಂತೇಳಿ ಇಲ್ಲೇ ಕೆಲಸ ಮಾಡುವವರು, ತುಂಬ ಒಳ್ಳೆ ಅಣ್ಣ, ಎಲ್ಲ ಅವರೇ ಹಾಕ್ತಿದ್ದಾರೆ. ಅವರೇ ನನ್ನ ಜೊತೆ ನಿಂತು ಈ ರೀತಿ ಇದೆ ನೋಡ್ಬೋದು. ನಾನು ಕೂಡ ಪ್ರತಿ ವರ್ಷ ಇಲ್ಲಿ ಬಂದು ಇದೇ ರೀತಿ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತೇಳಿ ವಿಚಾರ ಮಾಡಿರ್ತೀನಿ ಮತ್ತು ಪ್ರತಿ ವರ್ಷ ಮಾಡ್ತೀನಿ ಕೂಡ. ನೋಡ್ಬೋದು ಇಲ್ಲಿ ಬಂದು ಈ ರೀತಿ ಬಾಳೆಹಣ್ಣೆಲ್ಲ ಹಾಕಿ ಅವರನ್ನು ಹಸುಗಳನ್ನೆಲ್ಲ ಗೋಮಾತೆಗಳನ್ನು ನೋಡಿ ಹೋದರೆ ಏನೋ ಒಂದು ಖುಷಿ, ಅದೇ ಖುಷಿ ನನಗೆ ಸ್ವಲ್ಪ ನೆಮ್ಮದಿ ಕೊಡುತ್ತದೆ. ಅದಕ್ಕಾಗಿ ನಾನು ಇಲ್ಲಿ ಬಂದು ಬಾಳೆಹಣ್ಣೆಲ್ಲ ಹಾಕಿ ಹೋಗ್ತೀನಿ. ಮತ್ತು ನೀವು ಕೂಡ ನಿಮ್ಮ ಹುಟ್ಟುಹಬ್ಬನ ಇದೇ ರೀತಿ ಆಚರಣೆ ಮಾಡಿದರೆ ಇನ್ನೂ ಒಳ್ಳೆಯ ರೀತಿಯಲ್ಲಿ ಇರುತ್ತದೆ ಅಂತ ನನಗೆ ಅನಿಸುತ್ತೆ. ನೀವು ಕೂಡ ಮಾಡ್ಬೋದು. ಮತ್ತು ಬನ್ನಿ, ಇಲ್ಲೇ ಮತ್ತೊಂದು ಪಕ್ಕದಲ್ಲೇ ಮತ್ತೊಂದು ಗೋ ಶಾಲೆ ಮತ್ತು ಗೋಮಾತೆಗಳಿವೆ. ಅವು ಇಲ್ಲೂ ಕೂಡ ತುಂಬ ಗೋಮಾತೆಗಳಿವೆ, ನೋಡ್ಬೋದು ಯಾವ ರೀತಿ ಇದೆ ಅಂತ. ಇಲ್ಲಿ ತುಂಬ ಅಂದರೆ ತುಂಬ ಗೋಮಾತೆಗಳಿವೆ ಸ್ನೇಹಿತರೆ. ಕಮ್ಮಿ ಅಂದರೆ ಎರಡುನೂರಿಂದ ಎರಡು ನೂರ ಐವತ್ತು ಗೋಮಾತೆಗಳಿವೆ. ನೋಡ್ಬೋದು ತಾವು ಯಾವ ರೀತಿ ಇವೆ ಅಂತೇಳಿ. ತುಂಬ ಸುಂದರವಾಗಿವೆ. ನನಗೆ ಇಲ್ಲಿ ಬಂದಾಗ ಇನ್ನೂ ಖುಷಿ ಕೊಡ್ತಾ ಇದೆ. ಮತ್ತು ನಾನು ಇಲ್ಲಿ ನೋಡ್ತಾ ಇದ್ದೀನಿ ಭಾಳ ಅಂದರೆ ಭಾಳ. ಮತ್ತು ನಾನು ಇನ್ನಾದರೂ ದೇವಸ್ಥಾನಕ್ಕೆ ಹೋಗಿಲ್ಲ, ಕಾರಣ ಇಷ್ಟೇ, ದೇವಸ್ಥಾನಕ್ಕೆ ಹೋದರೆ ದೇವರು ಇರ್ತಾನೆ ಗೊತ್ತಿಲ್ಲ, ಆದರೆ ಈ ಸ್ಥಳಕ್ಕೆ ಬಂದಾಗ ದೇವ್ರಿಗೆ ಖಂಡಿತವಾಗಿರ್ತಾನೆ. ಯಾಕಂದರೆ ಮುಕ್ಕೋಟಿ ದೇವರುಗಳು ಗೋಮಾತೆ ಹೊಟ್ಟೆಯಲ್ಲೇ ಇರ್ತವೆ ಎಂದು ನಾನು ಕೇಳಿದ್ದೇನೆ ಸ್ನೇಹಿತರೆ. ಅದಕ್ಕಾಗಿ ಇಲ್ಲಿ ಗೋಮಾತೆಗಳಿಗೆ ಬಂದು ನಮಸ್ಕಾರ ಮಾಡಿದರೆ ಅದೇ ದೇವರು ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕಾಗಿ ದೇವಸ್ಥಾನಕ್ಕೆ ಹೋಗಿಲ್ಲ, ನೇರವಾಗಿ ಇಲ್ಲೇ ಬಂದಿದ್ದೇನೆ. ದೇವರು ಸ್ನೇಹಿತರೆ, ಇಲ್ಲೇ ದೇವರುಗಳಿವೆ, ನೋಡ್ಬೋದು ಎಷ್ಟು ದೇವರುಗಳಿವೆ ಅಂತೇಳಿ. ಎಲ್ಲ ಗೋಮಾತೆಗಳು ದೇವರೇ. ಮತ್ತು ನಮ್ಮ ವಿಠ್ಠಲಣ್ಣ ತುಂಬ ಧನ್ಯವಾದಗಳು, ಯಾಕಂದರೆ ಅವರ ಎಷ್ಟೋ ಮಟ್ಟ ನಿಂತಿರು ಮತ್ತು ಎಲ್ಲ ನಮಗೆ ತೋರಿಸಿರು, ಎಲ್ಲ ಹೆಲ್ಪ್ ಮಾಡಿದರು. ಅದಕ್ಕಾಗಿ ಅವ್ರಿಗೂ ಧನ್ಯವಾದಗಳು ಹೇಳಿದ್ನಿ. ಮತ್ತು ಅವರೆಲ್ಲ ಬಾಗಿಲೆಲ್ಲ ಹಾಕ್ಕೊಂಡ್ರು. ಮತ್ತು ಅವರು ಹೊಲ್ದಾಗ ಕೆಲಸ ಇತ್ತು, ಅದಕ್ಕಾಗಿ ಅವ್ರು ಕೆಲಸ ಮಾಡಲು ಹೊರಟರು. ಮತ್ತು ನಾನು ಕೂಡ ಇಲ್ಲೇ ಇದ್ದೀನಿ ಇನ್ನು. ಮತ್ತು ದೇವರು ತಾವು ನೋಡಿದ್ರಿ, ಇವತ್ತು birthday ಐತಿ. birthday celebration ಯಾವ ರೀತಿ ಆಗತ್ತದ ಅಂತೇಳಿ. ಏನಂದ್ರೆ ಇದ ನಮ್ಮ ಸೆಲೆಬ್ರೇಷನ್ ಪ್ರತಿ ವರ್ಷ ಇರ್ತೈತಿ. ಗೋಮಾತೆ ಗೋಶಾಲೆಗೆ ಬಂದೈತ್ಲ, ಈ ರೀತಿ ಪೂಜೆ ಎಲ್ಲ ಮಾಡಿ ಅವ್ರಿಗೆಲ್ಲ ಬಾಳೆಹಣ್ಣು ತಿನ್ಸು ಹೋಗ್ಬೇಕಂತೇಳಿ ನಾವು ಮಾಡ್ತೀವಿ. ಮತ್ತು ಈ ವರ್ಷನೂ ಮಾಡೀವಿ. ಮತ್ತು ತಾವು ವಿಡಿಯೋ ನೋಡತ್ರಿ, ಧನ್ಯವಾದಗಳು ವಿಡಿಯೋ ನೋಡಕ್ ಕುಂತೀರಿ. ಮತ್ತು ಇಲ್ಲ ಹಂಗೆ ಚಾನಲ್ ಐತ್ಲ, ಯಾರೇ ಇದನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಯಾಕಂದ್ರೆ ಇಂಥ ವಿಡಿಯೋನು ನೋಡ್ಬೋದು. ಮತ್ತು ನಾನು ಕೂಡ ಅವಾಗ ನಿಮ್ಮ ಮುಖ ತೋರಿಸ್ತಿರ್ತೀನಿ, ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ. ಮತ್ತು ಮರ್ಯಾಕೆ ಹೋಗ್ಬಿಡ್ರಿ, ಯಾಕಂದ್ರೆ ನೀವು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೆ ಭಾಳಷ್ಟು ಮೋಟಿವೇಶನ್ ಸಿಗ್ತೈತಿ ಮತ್ತು ಭಾಳ ಹೆಲ್ಪ್ ಆಗ್ತೈತಿ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋ ಲೈಕ್ ಮಾಡಿರಿ. ಮತ್ತು ನೋಡೋಣ ಬರ್ರಿ ಹಂಗೆ. ಈಗ ನಾವು ಹೊರಗೆ ಹೋಗೋಣಂತ. ಮತ್ತು ಇವರೆಲ್ಲ ಕ್ಯಾಮ್ರಾ ಹಿಡಿದ್ರು. Thanks ಅಣ್ಣ, thanks sir. ನಿಮ್ದು ಹೆಸರು?
ನಾಗಪ್ಪ.
Thanks. ಬರ್ರಿ ಹೋಗೋಣಂತ.
ನಾಗಪ್ಪವ್ರ ಕ್ಯಾಮ್ರಾ ಹಿಡಿದ್ರ, ಅದಕ್ಕೆ ಅವ್ರಿಗೆ thanks ಹೇಳಿದ್ನಿ. ಈಗ ನಾವು ಗೇಟ್ ಐತಿ ಅಲ್ಲಿ. ಅಕ್ಕ thanks, ಬಾಯ್. ಸ್ನೇಹಿತರೆ, ಈಗ ಮಳೆ ಬರ್ತಾ ಇದೆ ಅಂತೇಳಿ ನಾನು ಸ್ವಲ್ಪ ವೇಟ್ ಮಾಡತ್ತೀನಿ. ಮಳೆನೂ ಬರತೈತಿ, ಅದಕ್ಕೆ ಇದ್ಲ ಅಲ್ಲಿ ಒಳಗೂ ನಿಂತೀನಿ. ಈಗ ಮತ್ತು ಮಳೆ ಎಲ್ಲ ಕಮ್ಮಿ ಆಗೈತಿ ನೋಡಕ್ ಬನ್ನಿ. ಇನ್ನ ಮಳೆ ಏನೂ ಕಮ್ಮಿ ಆಗಿಲ್ಲ. ಈಗ ಸದ್ಯಕ್ಕೆ ಹೋಗ್ಬೇಕು ನಾವು ನೋಡೋಣಂತ. ಹಿಂಗೈತಿ ನೋಡ್ರಿ, ಭಾಳ ಕೆಟ್ಟ ಐತಿ ಪ್ಲೇಸ್. ಮಳಿನೂ ಬರತೈತಿ. ಮತ್ತ ಬರ್ರಿ, ಮಳಿನೂ ಐತಿ, ಇಲ್ಲಿ ಹೊಲ ಐತಿ, ಎಲ್ಲ ಹೊಲ್ದಾಗ ಎಲ್ಲ ಕೆಲಸ ಮಾಡಿ ಹೋಗ್ಯಾರ. ನೋಡ್ಬೋದು ಅಲ್ಲಿ ರಾಬೋಟ್ ನಿಂತೈತಿ. ಹ್ಮ್. ಈಗ ನಾನು ಮನೆ ಕಡೆ ಬಂದೀನಿ ಎಲ್ಲ ಆತ. ಮತ್ತೆ ಇದ್ಲ ಮನೆ ಕಡೆ ಬರೋ ಮಟ್ಟ ಇಷ್ಟೆಲ್ಲ ತೋರ್ಸ್ಕೊಂಬಿಟ್ಟಿನಿ. ಏನಂದ್ರೆ ಮಳೆ ಒಂದು ಜೋರು ಬರತೈತಿ, ಅದಕ್ಕೆ ಹೈವೇ ಮೇಲೆ ಅಲ್ರ ವಿಧಾನಸೌಧದ ಕಡೆ ಮಳೆ ಭಾಳ ಅಂದ್ರೆ ಭಾಳ ಐತ. ಅಷ್ಟಾದ್ರೂ ಇತ್ಲ ತೋರ್ಸ್ಕೊಂಡು ಗಾಡಿ ಹೊಡ್ಕೊಂಡು ಬನ್ನಿ. ಈಗ ಮನ್ಯಾಗ ಒಂದು ಸ್ವಲ್ಪ ಊಟ ಏನಾರ ಮಾಡ್ತೀನಿ, ಊಟ ಎಲ್ಲ ಮಾಡಿ ಮತ್ತು ನಿಮಗೆ ಸಿಗ್ತೀನಿ. ನೀವು
One hour later.
ಸ್ನೇಹಿತರೆ, ಈಗ ಸಂಜೆ ಏಳಾಗಿದೆ. ಮತ್ತೆ ನಾವು ಕೂಡ ವ್ಯಾಕ್ಸಿನ್ ಡಿಪೋ ಕಡೆ ಬಂದೀವಿ. ವ್ಯಾಕ್ಸಿನ್ ಡಿಪೋ ಕಡೆ ಸಂಜೆ ಈ ಟೈಮ್ದಾಗ ಬಂದೀವಿ. ಎದಕ್ ಬಂದೀವಿ ಅಂದ್ರೆ ಒಂದ್ ಸ್ವಲ್ಪ ನ್ಯಾಚುರಲ್ ಪ್ರಕೃತಿ ನೋಡಕ್ ಬಂದೀವಿ. ಎಲ್ಲ ಗಿಡ ಎಲ್ಲ ಚಲೋ ಇರ್ತೈತಿ, ಅದ್ರ ಸಲಾಗ ಹಂಗ ಬಂದೀವಿ. ಇಲ್ಲಿ ನೋಡ್ಬೋದು ನಮ್ ಗಾಡಿನೂ ಹಚ್ಚಿವಿ. ಪ್ಲೇಸ್ ಹೆಂಗೈತಿ, ಪೀಸ್ಫುಲ್ ಐತ್ಲಾ, ಹಿಂಗೈತಿ ನೋಡ್ರಿ. ಇಲ್ಲೆಲ್ಲ ನೀರ್ ಹೋಗ್ತೈತಿ ಅನ್ಸುತ್ತೆ ಜಾಗದ ಮೇಲೆ, ಹಿಂಗೈತಿ. ಫ್ರೆಂಡ್ಸ್, ಈಗ ನಾವು ವ್ಯಾಕ್ಸಿನ್ ಡಿಪೋಗೆ ಬಂದಿದ್ದು. ವ್ಯಾಕ್ಸಿನ್ ಡಿಪೋ ಬಂದಾಗ ಏನು ಈಗೆಲ್ಲ ನೋಡಿದ್ದು, ಫುಲ್ ಗಿಚ್ಚೈತಿ ಪ್ಲೇಸ್. ಮತ್ತು ಏನು ಮಾಡತ್ತೀವಿ ಅಂದ್ರೆ ಒಂದ್ ಎರಡು ರೀಲ್ ಶೂಟ್ ಮಾಡ್ಬೇಕಂತೇಳಿ ಒಂದ್ ಎರಡು ಸ್ಲೋ ಮೋಷನ್ದಾಗ ಹಿಂಗೆ ನಡೆಯೋ ರೀಲ್ ಶೂಟ್ ಮಾಡ್ಕೊಂಡು ಹೋಗ್ತೀವಿ. ಮತ್ತೆಲ್ಲ ರೀಲ್ ಶೂಟ್ ಮಾಡ್ಕೊಂಡು ಈಗ ಸಂಜೆ ಐತ್ಲ ಹಿಂಗೆ ಕತ್ತಲಾಗ್ತೈತಿ. ಕತ್ತಲಾದ್ಮೇಲೆ ಈ ಪ್ಲೇಸ್ ಹೆಂಗೆ ಕಾಣ್ತೈತಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಎಲ್ಲ ಕಂಟಿನ್ಯೂ ಆಗಿ ನೋಡ್ತೀರಿ. ಇದು ನಮ್ಮ birthday ಸ್ಪೆಷಲ್. ಯಾಕಂದ್ರೆ ನಾವು birthday ಇದೇ ಟೈಪ್ ಮಾಡೋದು, ಯಾವ್ದೋ ಒಂದು ಪ್ಲೇಸಿಗೆ ಹೋಗೋದು, ಆ ಪ್ಲೇಸ್ನ ಎಂಜಾಯ್ ಮಾಡೋದು. ಈಗ ಈ ಪ್ಲೇಸ್ನ ಎಂಜಾಯ್ ಮಾಡತ್ತೀವಿ. ಹೆಂಗೆ ಎಂಜಾಯ್ ಮಾಡತ್ತೀವಿ ಅಂದ್ರೆ ನೋಡ್ಬೋದು ತಾವು ಈ ಪ್ರಕೃತಿ ಒಳಗೆ ಎಷ್ಟು ಚಲೋ ತಮ್ಮೆ ಎಲ್ಲ ಗಿಡ ಎಲ್ಲ ಬೆಳೆಸಿ ಯಾವ ರೀತಿ ಅದಾವ ಅಂತೇಳಿ. ತುಂಬ ನ್ಯಾಚುರಲ್ ಪ್ಲೇಸ್. ನನ್ಗಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಈ ಪ್ಲೇಸ್. ಅದಕ್ಕೆ ಇದ್ಲ ಈ ಪ್ಲೇಸ್ದಾಗ ಇವತ್ತು ನಾ ಟೈಮ್ ಅಥವಾ ಸಮಯ ಕಳೆಯತೀನಿ.
ಸೊ ಫ್ರೆಂಡ್ಸ್ ನೋಡಿ ಈ ಪ್ಲೇಸ್ ಹೇಗಿದೆ, ತುಂಬಾ ಹಾರರ್ ಆಗಿದೆ. ಇಲ್ಲಿ ನೋಡ್ಬೋದು, ಇವತ್ತು ನಾವು ಈ ಪ್ಲೇಸ್ಗೆ ಬಂದಿದ್ದೇವೆ. ಮತ್ತೆ ಮಳೆ ಕೂಡ ತುಂಬಾ ಜೋರಾಗಿದೆ, ನಮ್ಗೆ ಭಯ ಆಗ್ತಿದೆ ಇಲ್ಲಿ. ಸ್ವಲ್ಪ ನನಗೂ ಭಯ ಅನಿಸ್ತಿಲ್ಲ, ಯಾಕಂದ್ರೆ ನಾ ಈ ಪ್ಲೇಸಿಗೆ ಬಹಳಷ್ಟ ಸಲ ಬಂದೀನಿ, ಅದಕ್ಕೆ ಭಯ ಅನ್ಸೋದ. ಹಂಗ ಸುಮ್ನ ವಾಕಿಂಗ್ ಮಾಡತ್ತೀವಿ ಮತ್ತ ಅಡ್ಡಾಡತ್ತೀವಿ, ಅದಕ್ಕೆ ಭಯ ಅನ್ಸೋದ. ಮಳಿ ಒಂದು ನಮ್ ಕಾಡತೈತೆ ಅನ್ಸತೈತಿ, ಯಾಕಂದ್ರೆ ಮಳಿ ಒಂದ್ ಬರತೈತಿ ಜೋರಾಗಿ. ಅದಕ್ಕೆ ಅಲ್ಲಿ ಯಾರೋ ಇದ್ದಾರ್ಗತೆ ಕಾಣತೈತಿ, ಆದ್ರೆ ಯಾರು ಇಲ್ಲ ಅಲ್ಲಿ. ಬರ್ರಿ, ಈ ಕಾಡ್ ಐತಲ್ಲ, ಈ ಕಾಡೊಳಗ ಒಂದ್ ಮನಿ ಐತಿ, ಈ ಮನಿಯೊಳಗ್ ಹೋಗಿ ನೋಡೋಣ. ಏ ಯಾರು ಇಲ್ಲ ಅಲ್ಲಿ, ನನಗೆ ಯಾರು ಬಂದಿರ್ತಾರ ಅನ್ಸಿತ್ತು, ಅದಕ್ಕಾಗಿ ನಾನು ಹೋಗಿದ್ದೆ. ನೋಡೋಣ ಬನ್ನಿ, ಮಳೆ ಬರ್ತಾ ಇದೆ. ಯಾರಾದ್ರೂ ಇದ್ರ? Hello, anybody here? ಹಾ, ಮಳೆ ಮಳೆ ಹತ್ತುತ್ತಿಲ್ಲ, ಬಾರೋ. ಮಳೆ ನಿಂತ ಮೇಲೆ ಹೋಗೋಣಂತ. ಮೊಬೈಲ್ ಅಲ್ಲಿ ಟಾರ್ಚ್ ಇದೆ, ಟಾರ್ಚ್ ಹಚ್ಕೊಂಡು ಹೋಗೋಣ, ಭಯ ಪಡಬೇಡ, ನಾ ಇದ್ದೀನಿ. ಇಂಥ ಪ್ಲೇಸ್ ಬಂದೀವಿ ಅಡ್ಡಾಡಕ, ನಮ್ಗೆ ಏನಂತೀರಿ ನೀವ್ ಹೇಳ್ರಿ ಒಂದ್ ಸ್ವಲ್ಪ. ಮತ್ತ ಈ ಪ್ಲೇಸ್ ದಾಗ ನೋಡಕ್ ಬಂದೀವಿ. ಈ ಕತ್ತಲಾದ ಅದಕ್ಕೊಂದ್ ಸ್ವಲ್ಪ ಈ ಪ್ಲೇಸ್ ಹೊರರ್ ತರ ಕಾಣತೈತಿ. ಇಷ್ಟೋ ಮಟ ಬಾಳ ಚಂದ ಕಾಣಿತ್ತ. ಈಗ ಐತಲ್ಲ ನೈಟ್ ದಾಗ ಬಂದಿವಿ ಈ ಪ್ಲೇಸಿಗೆ, ಬಹಳಷ್ಟ ಒಂಥರ ಭಯ ಪಡುವಂತ ಆಗಿದೆ. ಆದ್ರೆ ಭಯ ಪಡುವಂತದ್ ಏನಿಲ್ಲ, ನೋಡ್ಬೋದು ಎಲ್ಲ ಇಂಥ ಜಾಗದಲ್ಲಿ ಇಂಥ ಬಾತ್ರೂಮು ಅಂತ ಇಂತ ಕಟ್ಟಿಟ್ರೆ ನಮಗೆ ಬರಲು ಭಯ ಯಾರಿಗಾಗಲ್ಲ ಹೇಳಿ. ಅದು ಕೂಡ ಇಬ್ರೇ. ಸೊ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು, ಇಲ್ಲಿ ಏನೋ ಸುಟ್ಟು ಮಾಡಿದ್ದಾರೆ. ಮತ್ತೆ ಇಲ್ಲೂ ಕೂಡ ಏನಿಲ್ಲ, ಬಾತ್ರೂಮ್ ಸಲ ಏನೋ ಮಾಡಿರೋ ಅನ್ಸುತ್ತಿದ್ದು ನನಗೆ ಅನ್ಸ್ತಿದೆ. ಅಲ್ಲಿ ಯಾರೋ ಅಡ್ಡಾಡ್ತಿದ್ದಾರೆ, ನೋಡ್ಬೋದು ತಾವು, ಅಲ್ಲಿ ಯಾರೋ ಅಡ್ಡಾಡ್ತಿದ್ದಾರೆ, ನಮಗ್ ಗೊತ್ತಿಲ್ಲ. ಯಾರು ಅಲ್ಲಿ? ಈಗ ಸರ ಬರ್ರಿ, ಅಲ್ಲೇ ಹೋಗಿ ನೋಡೋಣ ಯಾರು ಅಡ್ಡಾಡ್ತಿದ್ದಾರೆ ಅಂತೇಳಿ. ಯಾರಲ್ಲಿ? ಯಾರದು? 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 ಯಾರು? ಎಲ್ಲ ಓಡಾಡತ್ತೈತೆ, ಎಲ್ಲ ಓಡಾಡತ್ತೈತೆ. ಇದೇ ಪ್ಲೇಸು. ವಾರೇ ವಾ, ನಾನು ಕತ್ತಲಾದಾಗ ಫಸ್ಟ್ ಟೈಮ್ ಬಂದೀನಿ ಸ್ಪಾಟಿಗೆ. ಅಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ಯಾರೂ ಇಲ್ಲ ಇಲ್ಲಿ, ಹಿಂಗೈತಿ. ಫ್ರೆಂಡ್ಸ್, ಇಷ್ಟೋ ಮಟ್ಟ ನಾವು ನೋಡಿದ್ವಿ ಎಲ್ಲ ಪ್ಲೇಸ್. ಈಗ ಇತ್ಲ ಕೊನೆ ಹಂತಕ್ಕೆ ಬಂದೀವಿ, ಅಂದ್ರೆ ಹೊರಗೆ ಹೊಂಟಿವಿ. ಬರ್ರಿ ಒಂದ್ ಸ್ವಲ್ಪ ಅಲ್ಲಿ ಮಟ್ಟ ಹೋಗೋಣಂತ ನಾವು, ಮತ್ತ ನೋಡೋಣಂತ. ನಮ್ಮ ಕಾಲ್ದಾಗ ಬೂಟ್ ಅದಾವ, ಚಲೋ ಐತಿ, ಇಲ್ಲಾಂದ್ರ ಲಪಡ ಆಗೋದು.
ಟೈಲ್ಸ್ ಹಾಕಿ ಚಲೋ ತಮ್ಮ ಮಾಡಿದ್ದಾರೆ, ಆದ್ರೆ ಮುಂದಿನ ಗ್ಲಾಸ್ ಎಲ್ಲ ಹೊಡೆದು ಬಿಟ್ಟಿದ್ದಾರೆ. ಸಂಜೆ ಹೊತ್ತಲ್ಲಿ ಓಡ್ತಾ ಇದ್ದೀವಿ. ಇಲ್ಲೇನೋ ಸೌಂಡ್ ಬರ್ತಾ ಇದೆ, ನೋಡ್ಬೋದು. ಯಾರು ಇಲ್ಲ, ಬರ್ರಿ ಹಂಗ ಹೋಗೋನು. ನನಗೇನೋ ಕತ್ಲಾಗ ಏನೋ ಕಾಣತ್ತಿಲ್ಲ ಇಲ್ಲಿ, ಹೆಂಗ್ ನಡಿಬೇಕು ಅಂತ ತಿಳಿವಾತ, ಯಾಕಂದ್ರೆ ಅಷ್ಟು ಕತ್ಲೈತಿ. ನಾನು ಟಾರ್ಚ್ ಹಾಕಿದ್ರೆ ಅಷ್ಟೇ ಗೊತ್ತಾಗ್ತೈತಿ. ಇಲ್ಲಿ ಯಾರೋ ಬರತ್ತಾರ, ಅವರು ನೋಡ್ಬೋದು. ಮತ್ತೆ ನಾವು ಹಂಗೆ ಹೋಗೋಣ ಬನ್ನಿ. ನಾವು ಇಷ್ಟೋ ಮಟ್ಟ ನಿಮ್ಗೆ ಏನು ಸೌಂಡ್ ಬರ್ತೈತಿ ಸೌಂಡ್ ಬರ್ತೈತಿ ಅಂದಿಲ್ಲ, ಅದು ಸುಮ್ಮನೆ ತಮಾಷೆಗಾಗಿ ಇರಲಿ ಅಂತೇಳಿ ಮಾಡಿದ್ದು, ಕ್ರಿಯೇಟ್ ಮಾಡಿದ್ದು, ಅದೇನು ನಿಜ ಅಲ್ಲ. ಈಗ ನಾವು ಹೊರಗೆ ಹೋಗೋಣ, ಹೊರಗೆ ಹೋಗಿ ಸ್ವಲ್ಪ ಸಿಗ್ತೀನಿ, ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ. ಸೊ ಫ್ರೆಂಡ್ಸ್, ಈಗ ನಾವು ಇಸ್ಕಾನ್ ಟೆಂಪಲ್ಗೆ ಬಂದೀವಿ. ಮತ್ತು ಇಸ್ಕಾನ್ ಟೆಂಪಲ್ದಾಗ ಹೋಗಿ ನಮಸ್ಕಾರ ಎಲ್ಲ ಮಾಡಿ ನಾನು ಹೊರಗೆ ಬರ್ತೀನಿ, ಬರ್ರಿ. ಸ್ನೇಹಿತರೆ, ನಾವು ಇಸ್ಕಾನ್ ಟೆಂಪಲ್ ಬಂದಿದ್ದು, ಇಸ್ಕಾನ್ ಟೆಂಪಲ್ ಎಲ್ಲ ನಮಸ್ಕಾರ ಮಾಡಿದ್ದು. ಈಗ ಪ್ರಸಾದ ಸಿಕ್ಕೈತಿ, ಪ್ರಸಾದ ತಿನ್ನತ್ತೀವಿ. ಮತ್ತು ನನ್ನ ಹುಟ್ಟುಹಬ್ಬ ಇಲ್ಲೇ ಆಚರಣೆ ಮಾಡತ್ತೀವಿ. ಪ್ರಸಾದ ತಿಂದೆಲ್ಲ ಮಾಡಿ ಇಷ್ಟು ಭಕ್ತಿಯಿಂದ. ಹರೇ ಕೃಷ್ಣ ಹರೇ ಕೃಷ್ಣ. ನೀವು ಕೂಡ ಇಸ್ಕಾನ್ ಟೆಂಪಲಿಗೆ ಬಂದು ನಮಸ್ಕಾರ ಮಾಡಿ ಹೋಗ್ಬೋದು. ತುಂಬ ಪ್ರತಿನಿತ್ಯ ಪ್ರಸಾದ ಇರ್ತೈತಿ. ಮತ್ತು ನಾನು ಬೇರೆ ಕಡೆ ಸಿಗ್ತೀನಿ, ಅಲ್ಲಿವರೆಗೂ. ಸ್ನೇಹಿತರೆ, ಈಗ ಪ್ರಸಾದ ಎಲ್ಲ ತಿಂದು ಮತ್ತೆ ಇಲ್ಲ ಇಲ್ಲಿ ಇಸ್ಕಾನ್ ಟೆಂಪಲ್ ಬಾಜು ಒಂದು ಕ್ಯಾಂಟೀನ್ ಕ್ಯಾಂಟೀನ್ ಕಡೆ ಬಂದಿವಿ. ಮತ್ತೆ ಇಲ್ಲ ಎರಡು ಬ್ರೆಡ್ ಪಕೋಡ ಹೇಳಿವಿ, ಅವರ ಬ್ರೆಡ್ ಪಕೋಡ ಮಾಡತ್ತಾರಲ್ಲಿ. ಮತ್ತು ನಾವು ಅಷ್ಟೋ ಮಟ್ಟ ವೇಟ್ ಮಾಡತ್ತೀವಿ. ಮತ್ತು ಬ್ರೆಡ್ ಪಕೋಡ ತಿಂದ ಹೋಗೋಣ ಅಂತ. ಮತ್ತು ಇಲ್ಲಿ ನೋಡ್ಬೋದು ಹುಲಿ ಅದಾನ ನೋಡು, ಒಂದ್ ಸ್ವಲ್ಪ ಏನಾರ ಮಾಡ್ಲಾ,
मजाक है क्या?
ಒಂದು ರಿಯಾಕ್ಷನ್ ಇಲ್ಲ. ಎರಡು ಪಕೋಡ ತಿಂದ ಮತ್ತೆ ಹೋಗೋಣ ಅಂತ. ಬ್ರೆಡ್ ಪಕೋಡ ತಿಂದೀವಿ, ಇಬ್ರು ತಿನ್ನತ್ತೀವಿ. ಸೊ ಫ್ರೆಂಡ್ಸ್, ಈಗ birthday ಇವತ್ತಿನ ದಿನ ಮುಗಿಯಾಕ ಬಂತ. ಮತ್ತು ನಾಳೆ ಕೆಲ್ಸಕ್ಕೆ ಹೋಗ್ತೀವಿ, ಅಲ್ಲೆಲ್ಲ ಚಾಕ್ಲೇಟ್ ಕೊಡಬೇಕ. ಅದಕ್ಕೆ ಇದ್ಲ ಅಂಗಡ್ಯಾಗ ಚಾಕ್ಲೇಟ್ ತೊಗೊಳಕ್ ಬಂದೀವಿ. ಇಲ್ಲಿ ಚಾಕ್ಲೇಟ್ ತೊಗೊಳೋಣಂತ ನೋಡ್ಬೋದು. ಈ ಬ್ರೈಟ್ನೆಸ್ ಜಾಸ್ತಿ ಆದ ಅನ್ಸುತ್ತಾ. ಅಣ್ಣ ನಮಸ್ಕಾರ,
अबे जल्दी बोल, कल सुबह पनवेल निकलना।
चले एक काम कर, दो सौ रुपए दे और पचास रुपए काट ओवर एक्टिंग के वजह।
ಚಾಕ್ಲೇಟ್ ಬೇಕಾಗಿದ್ದು ಅಣ್ಣ. ಕ್ಯಾಮ್ರಾ ನನ್ನ ಕಡೆನೇ ಇದೆ. ಚಾಕ್ಲೇಟ್ ಒಂದ್ ರೂಪಾಯಿ ಚಾಕ್ಲೇಟ್, ಅವ್ರು ಚಲೋ ಚಾಕ್ಲೇಟ್ ಬೇಕಾಗಿದ್ದು. ಇವತ್ತು birthday celebration ಐತೆ ನಂದು. ಆ ಯೂಟ್ಯೂಬ್ ಸಲ ಹಾಕುವಾಗ ವ್ಲಾಗಿಂಗ್ ಮಾಡತ್ನ. One twenty five ಒನ್ ಟ್ವೆಂಟಿ ಫೈವ್ ಪೀಸ್ ಇರ್ತಾವ ಎಷ್ಟು?
One
ಮತ್ತೆ ಬೇರೆ ಇಲ್ಲಣ್ಣ? ಅಂದ್ರೆ ಅವು ದಿಲ್ದ ಬರ್ತೈತ್ಲ ಹಾರ್ಟ್ದ. ಇದು ಎಷ್ಟಣ್ಣ?
hundred rupees.
ಇವು ಎಷ್ಟು ಪೀಸ್ ಇರ್ತಾವ?
One twenty five.
ಇವು ಒನ್ ಟ್ವೆಂಟಿ ಫೈವ್ ಇರ್ತಾವಲ್ಲ. ಕ್ವಾಂಟಿಟಿ ಏನು ಸೇಮ್ ಅದಾವಲ್ಲ?
ಹ್ಞೂ.
ಮತ್ತೆ ಬೇರೆ ಯಾರು ತೋರಿಸ್ಲಾ? ಟೂ ಟ್ವೆಂಟಿ ಪೀಸ್ ಇದಾವಣ್ಣ. ಕೂಸಾಗಿ ಇವ ಎರಡು ಕೊಟ್ಟು ಬಿಡೋಣ. ಸೊ ಫ್ರೆಂಡ್ಸ್, ಈಗೆಲ್ಲ ಚಾಕ್ಲೇಟ್ ಎಲ್ಲ ತೊಗೊಂಡಿದ್ದೈತಿ. ಈಗ ನಾಳೆ ಕಂಪ್ನ್ಯಾಗ ಚಾಕ್ಲೇಟ್ ಕೊಡ್ಬೇಕಾ. ನಾ ಎರಡು ಬಾಕ್ಸ್ ತೊಗೊಂಡಿನಿ, ಮತ್ತು ನಮ್ಮ ಫ್ರೆಂಡ್ ಒಂದು ಬಾಕ್ಸ್ ತೊಗೊಂಡಾನ, ಅವ್ನು ಕೊಡ್ತಾನಂತ. ಮತ್ತು ಇದು ತೊಗೊಂಡ್ ಅಂತ ಒಯ್ತಿರ್ಬೇಕಲ್ಲ ನಮ್ಮ ಕಂಪ್ನಿಯವ್ರು, ಏನ್ರ ಹೆಸರೇ ವೇಗ ಅಂತೇಳಿ.
ಮಾಡ್ತೀನಿ ಎಲ್ಲ.
ಹಾಂ,
ಈಗ ಏನಿಲ್ಲ, ಯಾವಾಗ ಮಾಡ್ತೀನಿ?
ಎಲ್ಲ ಮಾಡೋದಣ್ಣ. ಏನ್ ಮಾಡೋ, ಏನ್ರ ಮಾಡ್ಬೇಕಂದ್ರ ಯಾವ್ದು ಕೆಲಸ ಆದ್ರೂ ಒದ್ದಾಡೋದ.
ಬಾ.
ಅದ ಬ್ಲಾಗಿಂಗ್ ಮಾಡಕಣ, ಯೂಟ್ಯೂಬ್ದಾಗ ಹಾಕಕ್ಕ.
ಹಾ ಬೋಲ್.
ಇವತ್ತು ನಮ್ಮ birthday ಐತಿ, ಅದಕ್ಕೆ birthday ಏನೇನ್ ಮಾಡಿದ್ವಿ ಏನಿಲ್ಲ ಅಂತೇಳಿ ಇದು ಒಂದು ಕಂಟೆಂಟ್ ಮಾಡಿ ಹಾಕೋಣ ಅಂತೇಳಿ.
नको काय नको. ठीक आहे, नको.
ಒಂದ್ ವಿಶ್ರ ಮಾಡ್ರಲ್ಲ ಅಣ್ಣ birthday ಅನ್ನೋದನ್ನ.
Happy birthday sir.
Thank you. ಹಾ, ರೆಕಾರ್ಡಿಂಗ್ ಆಗತ್ತೆ ಅಣ್ಣ.
ಕಟ್ಟೋದು ಈಗ ಅಲ್ಲಿ ವಿಡಿಯೋ ಕರ್ಕರ್ತೈತಿ ಕಂಪ್ಲೀಟ್ ಪೂರ್ವ ರೆಕಾರ್ಡಿಂಗ್. ಎಷ್ಟು ಎಷ್ಟು ಗಂಟೆ ಐತಲ್ಲ ಅದು?
ಅದೈತ್ಲ ಈಗ
ಇದು ಇವತ್ತ ಇವತ್ತು ಪೂರ್ತಿ ದಿವ್ಸದ ಮಾಡ ನೋಡಲ್ಲ ಒಟ್ಟ.
ಅಂದ್ರು ಒಂದ್ ನಲವತ್ತೈದು ನಿಮಿಷ ಆಗಿರ್ತೈತಿ.
ಮೆಮ್ರಿನೂ ಫುಲ್ ಆಗ್ತಿಲ್ಲ ಅದು. ವಿಡಿಯೋ ಭಾಳ ಮೆಮ್ರಿ ಬೇಕು, ಭಾಳ ಜಿ ಬಿ
ಮತ್ ಫೋರ್ ಕೆ
ಸ್ಟೋರೇಜ್ ಭಾಳ ಬೇಕು ಅಣ್ಣ,
ಭಾಳ
ಮಾಡ್ತಾನ video.
Four K ಕ್ವಾಲಿಟಿದಾಗ.
four K ಕ್ವಾಲಿಟಿದಾಗ record ಆಗ್ತದೆ.
ಭಾಳ ಅಂದ್ರೆ ಭಾಳ ಆಗ್ತೈತೆ ಅದು.
ಸೊ ಫ್ರೆಂಡ್ಸ್, ನೋಡ್ಬೋದು ಈ ಚಾಕ್ಲೇಟ್ ತೊಗೊಂಡಿವಿ. ನಾಳೆ ಕಂಪ್ನ್ಯಾಗ ಕೊಡೋಣ ಅಂತ ಎಲ್ಲರೂ ಇಲ್ಲ ಕಾಯ್ತಿರ್ತಾರ, happy birthday Krishna, happy birthday Krishna ಅಂತೇಳಿ. ಮತ್ತು ಪ್ರತಿಯೊಬ್ರು ಚಾಕ್ಲೇಟ್ ಕೇಳ್ತಿರ್ತಾರ, ಮತ್ತು ಚಾಕ್ಲೇಟ್ ಕೊಡ್ಲ ಅಂದ್ರೆ ಅವರು ಬೇಜಾರು ಮಾಡ್ಬಿಡ್ತಾರ. ಅದಕ್ಕೆ ಪ್ರತಿಯೊಬ್ಬರು ನಾಳೆ ಚಾಕ್ಲೇಟ್ ಕೊಡೋಣ ಅಂತೇಳಿ ಈಗ ಚಾಕ್ಲೇಟ್ ತೊಗೊಂಡಿನಿ, ಕೊಡೋಣ. ಮತ್ತೆ ನಾನು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲ ತಾವೆಲ್ಲ take care, bye bye. And ಯಾರ್ಯಾರು ವಿಶ್ ಮಾಡ್ರಿ, ಯಾರ್ಯಾರು ವಿಶ್ ಮಾಡಿಲ್ಲ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಹೊಸ ಬ್ಲಾಗ್ದಲ್ಲಿ. ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ವಿಡಿಯೋ ಯಾರ್ಯಾರು ಲೈಕ್ ಮಾಡಿಲ್ಲ ಅದು ಮಾಡಿರಿ, ಮತ್ತು ಇನ್ನೊಂದು ನಾಲ್ಕು ಮಂದಿಗೆ ಶೇರ್ ಮಾಡಿರಿ. ಅಲ್ಲಿಂದ ವ್ಯೂ ಬರ್ತಾವ, ಅಲ್ಲಿಂದ ವ್ಯೂ ಬಂತಂದ್ರೆ ಚಾನಲ್ ಸ್ವಲ್ಪ ಗ್ರೋ ಆಗ್ತೈತಿ, ಸ್ವಲ್ಪ ಏನಾರ ಆಗ್ತೈತಿ ನಮ್ದು. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡೋದೆಲ್ಲ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ, ನಮಸ್ಕಾರ.